ಸಿನಿಮಾ ಓಕೆ ಸೊ ಈ ವಾಸ್ ಇನ್ ಇವೆಂಟ್ ಮ್ಯಾನೇಜ್ಮೆಂಟ್ ನಾವು ನೋಡಿದೀನಿ ಕೂಡ ಮಾಡಿದೀನಿ ಅವರಿಗೆ ಅಂಡ್ ಆಲ್ಸೋ ಆಲ್ ದಿ ಬೆಸ್ಟ್ ನಿಮ್ಗೂ ಕೂಡ ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಸಿನಿಮಾದಲ್ಲಿ ಕಿಲೋ ಚಿತ್ರದಲ್ಲಿ ಅನ್ನೋದನ್ನ ತಿಳ್ಸ್ಕೊಳ್ಳಿ ಮೊದಲೇದಾಗಿ ನೀವೊಂದು ಬಂದಿದ್ದಕ್ಕೆ ಆ್ಯಂಡ್ ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ ಬ್ಲೆಸ್ಸಿಂಗ್ಸಿಗೆ ಆ್ಯಂಡ್ ಎಲ್ರಿಗೂ ನಮಸ್ಕಾರ ನಾನು ಪ್ರೇಮ್ ಅಂತ ಒಂದಷ್ಟು ಸಿನಿಮಾಗಳಲ್ಲಿ ಮೊದಲು ಆಗಿ ವರ್ಕ್ ಮಾಡಿದ್ದೆ ಟೂ ತೌಸಂಡ್ ಫೋರ್ಟೀನಲ್ಲಿ ಮಸ್ತ್ ಮೊಹಬೂತ್ ಅಂತ ಪ್ರೇಮ್ ಸರ್ ಅವರ ಸಿನಿಮಾದಲ್ಲಿ ಕ್ಲಾಪ್ ಬಾಗಿ ವರ್ಕ್ ಮಾಡಿದ್ದೆ ಆಮೇಲೆ ಒಂದಷ್ಟು ಸಿನಿಮಾಗಳಲ್ಲಿ ಮಾಡಿದ್ದೆ ಆಗಿ ಫಸ್ಟ್ ಟೈಮ್ ನಾನು ಆ್ಯಕ್ಟಿಂಗ್ ಮಾಡಿದ್ದು ನಾನು ಫಸ್ಟು ಡೈರೆಕ್ಟ್ರ್ ಮೇಡಮ್ ಅವ್ರಿಗೆ ಗೌರಿಶ್ರೀ ಮೇಡಮ್ಗೆ ತುಂಬ ಥ್ಯಾಂಕ್ಸ್ ಹೇಳಬೇಕು ಆಲ್ ಆಫ್ ಸಡನ್ ಸುಮ್ಮನೆ ಹಾಗೆ ಹಂಗೆ ಒಂದು ಫೋನ್ ಕಾಲಲ್ಲಿ ಮೀಟ್ ಮಾಡಿದ್ದವರನ್ನು ಒಂದು ಆಫೀಸಲ್ಲಿ ಆಮೇಲೆ ಹೋದಾಗ ಈ ಥರ ಒಂದು ಸಬ್ಜೆಕ್ಟ್ ಮಾಡ್ತಿದ್ವಿ ಪ್ರೀಮ್ ದಯವಿಟ್ಟು ಒಂದು ಪ್ಲ್ಯಾನ್ ಮಾಡೋಣ ಅಂತಂದ್ರೆ ನಾನು ಆ್ಯಕ್ಚುಲಿ ಏನೋ ವರ್ಕ್ ಕರಿತಾ ಇದ್ದಾರೆ ಅಂದ್ಕೊಂಡೆ ಆಮೇಲೆ ಸೊ ಒಂದು ಕ್ಯಾರೆಕ್ಟರ್ ಇದೆ ಮಾಡಿ ಅಂತಂದರು ಇಲ್ಲ ಮೇಡಮ್ ಆ್ಯಕ್ಟಿಂಗ್ ನಿಜ ಬರಲ್ಲ ನನಗೆ ಸೊ ದಯವಿಟ್ಟು ಸ್ಕ್ರೀನ್ ಪ್ರೆಸೆನ್ಸ್ ಎಲ್ಲ ಬೇಡ ಅಂತ ಹೇಳಿದ್ದೆ ಇಲ್ಲೆಲ್ಲ ಪ್ಲ್ಯಾನ್ ಮಾಡಿ ಒಂದು ಸುಮ್ಮನೆ ಟ್ರೈ ಮಾಡಿ ಅಂದರು ಆ್ಯಂಡ್ ಅವರೇ ಹೇಳಿದ್ದಕ್ಕೆ ಒಂದಷ್ಟು ನಾನು ಪ್ರಿಪೇರ್ ಆದೆ ಆಮೇಲೆ ಆಫೀಸಲ್ಲಿ ಒಂದಷ್ಟು ಡೈರೆಕ್ಟ್ ಶೂಟ್ಗೆ ಹೋಗಿಂತ ಮುಂಚೆ ಆ್ಯಸ್ ಎ ಡೈರೆಕ್ಟ್ರ್ ಏನು ಮಾಡಬೇಕು ಒಂದಷ್ಟು ಲರ್ನಿಂಗ್ ಪ್ರೋಸೆಸ್ನೆಲ್ಲ ಮಾಡಿಸಿದ್ರು ಥ್ಯಾಂಕ್ ಯು ಸೋ ಮಚ್ ಮೇಡಮ್ ಈ ಒಂದು ತುಂಬ ಬಿಗ್ ಆಪರ್ಚುನಿಟಿನೇ ನನಗೆ ಆ್ಯಂಡ್ ಅಶ್ವಿನಿ ಕ್ರಿಯೇಷನ್ಸ್ ವರ್ಮಾ ಪ್ರೊಡಕ್ಷನ್ಸ್ ಫ್ಯಾಮಿಲಿಗೆ ತುಂಬ ದೊಡ್ಡ ಮಟ್ಟಕ್ಕೆ ಈ ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ದೊಡ್ಡ ಮಟ್ಟಕ್ಕೆ ಪ್ಲಾಟ್ಫಾರ್ಮ್ ಆಗಲಿ ಅಂತ ಕೇಳ್ಕೊತೀನಿ ಆ್ಯಂಡ್ ಜಗದೀಶ್ ಸರ್ ಆಲ್ ದ ಬೆಸ್ಟ್ ಆ್ಯಂಡ್ ಹೀರೋ ಆಲ್ ದ ಬೆಸ್ಟ್ ಎಲ್ಲ ಆರ್ಟಿಸ್ಟ್ಗೂ ಆ್ಯಂಡ್ ಮೀಡಿಯಾಗೆ ಮತ್ತು ಫ್ರೆಂಡ್ಸ್ಗೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು గుడ్ ఆఫ్టర్నూన్ ఎల్గూ నమస్కారం ಸರ್ ಸ್ವಲ್ಪ ಜೋರ ಮಾತಾಡಿ ಅವು ಕ್ಯಾಮ್ರಾಗೆ ಆ ಬರ್ತಾ ಇಲ್ಲ ಐಡಿಯಾ ಏನಿಲ್ಲ ನಿಮ್ಮ ಫ್ರೆಂಡ್ ಬಯ ಬಿಟ್ಟಿದ್ದಾನೆ Definitely you can talk in English. You, you please share your experience with this uh, small uh, short film. Good afternoon, everyone. Uh, I am first of all happy to be here sitting along with uh, some respected dignitaries here first of all, uh, excuse me for speaking me in english. i would uh, like to continue my speech in canada later whenever i am on the stage again. thanks for friends, media and family for coming here. It was, it was a learning experience actually because it's my first short film. thanks to

ಹಾಗೂ ಪ್ರೊಡ್ಯೂಸರ್ಗೆ ಎಲ್ಲ ಟೆಕ್ನಿಷಿಯನ್ಸ್ ಆರ್ಟಿಸ್ಟ್ಗಳಿಗೆ ನಮಸ್ಕಾರ ಈ ಸಿನಿಮಾ ಮಾಡಬೇಕಂತ ಹೇಗಪ್ಪ ಅಂತಂದರೆ ಒನ್ ಡೇ ನಮ್ಮ ರತ್ನಮಾಲಕ್ಕನ ಜೊತೆ ನಮ್ಮ ಆಫೀಸಿಗೆ ಬರ್ತಾರೆ ಸರು ಆಫೀಸಿಗೆ ಬಂದಾಗ ನಾವು ಸಿನಿಮಾ ಮಾಡಬೇಕಂತ ಇದ್ದೀವಿ ಮೇಡಮ್ ಏನು ಮಾಡಿದ್ರೆ ಗೊತ್ತಾಗ್ತಿಲ್ಲ ಒಳ್ಳೆ ಡೈರೆಕ್ಟರ್ ಸಿಗ್ತಿಲ್ಲ ಹಾಗೆ ಅಂತ ಹೇಳಿದಾಗ ಸೊ ನಮ್ಮಲ್ಲಿ ಒಂದು ಕತೆ ಇದೆ ಬೇಕಾದರೆ ಕೇಳಿ ಸೊ ನಿಮ್ಗಿಷ್ಟ ಆದರೆ ಮಾಡೋರಂತೆ ತೊಂದರೆ ಇಲ್ಲ ಸರ್ ಹೇಳಿದ್ರು ಇಲ್ಲ ನಾನು ಫುಲ್ ಸಿನಿಮಾನೇ ಮಾಡೋಣ ಮೇಡಮ್ ಅಂತ ಹೇಳಿದ್ರು ನಾನು ನಿಮ್ಮ ಮಗ ಆ್ಯಕ್ಟ್ ಬರುತ್ತಾ ಇಲ್ವಾ ನಿಜವಾಗ್ಲೂ ಗೊತ್ತಿಲ್ಲ ನನಗೆ ಒಂದು ಕೆಲಸ ಮಾಡಿ ಒಂದು ಅವ್ರನ್ನ ಕರೆಸಿ ಕರೆಸಿಬಿಟ್ಟು ನೋಡಿದ್ಮೇಲೆ ಒಂದಷ್ಟು ಆ್ಯಕ್ಟಿಂಗ್ ಮಾಡಿದ್ಮೇಲೆ ಆಮೇಲೆ ಬೇಕಾದರೆ ಸಿನಿಮಾ ಅಂತ ಮಾಡೋಣ ಅಂತ ಹೇಳಿದಾಗ ಸೊ ಅದೇ ಥರನೇ ಕಲಿಸಿದ್ರು ಅವರಿಗೆ ಕನ್ನಡ ಬರಲ್ಲ ಪಾಪ ಹುಡುಗನಿಗೆ ಆದರೂ ಕೂಡ ಕಷ್ಟಪಟ್ಟು ಕನ್ನಡನ ಕಲ್ತಿ ಸಿನಿಮಾ ಮಾಡಿದ್ದಾನೆ ಸೊ ಅದಕ್ಕಿಂತ ಮುಂಚೆ ಒಂದು ಅಡಿಷನ್ ಅಂತ ಮಾಡ್ತೀನಿ ಮಾಡಿದಾಗ ಅವನು ತುಂಬ ಚೆನ್ನಾಗಿ ಮಾಡ್ತಾನೆ ಅವರ ಅಪ್ಪಾಜ ಮುಂದೆ ಆ್ಯಕ್ಟ್ ಮಾಡೋದಕ್ಕೆ ಭಯ ಪಡ್ತಾರೆ ಆಚೆ ಕಳಿಸ್ಬಿಟ್ಟು ನಾನು ಆ್ಯಕ್ಟ್ ಮಾಡಿಸಿದೆ ಓಕೆ ತುಂಬ ಚೆನ್ನಾಗಿ ಮಾಡಿದ್ರು ಅದಾದಮೇಲೆ ನನಗೆಲ್ಲ ಒಂದು ಕಡೆ ಮಿಸ್ ಹೊಡಿತ್ತು ಅವರಿಗೆ ಸರಿಗೆ ಹೇಳಿದೆ ಸರ್ ಕೋಟಿ ಎಲ್ಲ ಹಾಕಿ ದುಡ್ಡು ಖರ್ಚು ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಸ್ವಲ್ಪ ಬೇಡ ಒಂದು ಶಾರ್ಟ್ ಮೂವಿ ಅಂತ ಮಾಡೋಣ ಅವನಿಗೂ ಒಂದು ಸ್ವಲ್ಪ ರಿಯರ್ಸಲ್ ಆದಂಗೆ ಇರುತ್ತೆ ಮತ್ತೆ ಅಷ್ಟು ದುಡ್ಡು ಹಾಕಿ ಮತ್ತೆ ಜನ ತೊಗೊಂಡಿಲ್ಲ ಅಂತಂದರೆ ಲಾಸ್ ಆಗಿಬಿಡತ್ತೆ ಯಾಕೆಂದರೆ ಈಗ ಬರೋಂಥ ಪ್ರೊಡ್ಯೂಸರ್ಗಳನ್ನ ನಾವು ಉಳಿಸ್ಬೇಕು ಅವ್ರು ಉಳ್ಕೊಂಡ್ರೇನೆ ನಾವು ಡೈರೆಕ್ಟ್ರಾಗಲಿ ಟೆಕ್ನಿಷಿಯನ್ಸ್ ಟೆಕ್ನಿಷಿಯನ್ಸ್ಗಳಾಗಲಿ ಊಟ ಮಾಡೋದಕ್ಕೆ ಸಾಧ್ಯ ಆಗೋದು ಸೊ ಅವರೇ ಇಲ್ಲ ಅಂತಂದರೆ ಏನು ಇದು ಮಾಡೋಕ್ಕಾಗಲ್ಲ ಅಂತ ನಾನೇನು ಮಾಡಿದೆ ಸರಿ ಆಯಿತು ಅಂತೇಳಿ ಒಂದು ಶಾರ್ಟ್ ಮೂವಿ ಅಂತ ಮಾಡೋಣ ಸರ್ ಅಂತೇಳಿ ಎಲ್ಲ ರೆಡಿ ಮಾಡಿಕೊಂಡ್ವಿ ಒನ್ ಡೇನಲ್ಲೇನೇ ಕತೆ ಬರೆದೆ ಸರ್ ಕತೆ ಬರೆದ್ಬಿಟ್ಟು ಇದು ಹೇಗಿದೆ ಅಂತ ಕೇಳಿದೆ ಸರಿ ಓಕೆ ಮೇಡಮ್ ತುಂಬ ಚೆನ್ನಾಗಿದೆ ತೊಗೊಂಡು ಹೋಗೋಣ ಅಂತಾರೆ ಟೂ ಡೇಸಲ್ಲಿ ಮಾಡಿರೋಂಥ ಶೂಟಿಂಗ್ ಸರ್ ಇದು ಓನ್ಲಿ ಟೂ ಡೇಸಲ್ಲೇ ಇಷ್ಟು ಕಂಪ್ಲೀಟ್ ಆಯಿತು ಸೊ ಅದಾದಮೇಲೆ ನಾನು ಹುಡುಗನಿಗೆ ಹೇಳ್ತಾ ಹೋದೆ ಹೇಳ್ತಾ ಹೋದಾಗ ಪ್ರೊಡ್ಯೂಸರ್ ಅದೇ ಹೇಳ್ತಂದ್ರೆ ಅಂದರೆ ನೆಕ್ಸ್ಟು ಹೇಗೆ ಮೇಡಮ್ ಇವಾಗ ಕಂಟಿನ್ಯೂ ಮಾಡ್ಬೋದು ಆ ಸಿನಿಮಾನ ಹೇಗೆ ಅಂತಂದಾಗ ನಾನು ಆಯಿತು ಸರ್ ನಿಮ್ಮ ಪ್ಲ್ಯಾನ್ ಏನಿದೆಯೋ ಎಲ್ಲ ರೆಡಿ ಮಾಡ್ಕೊಳ್ಳಿ ಅವನಿಗೆ ನಾನು ಸ್ವಲ್ಪ ಹೇಳ್ಕೊಡ್ತಾ ಹೋಗ್ತೀನಿ ಹೇಳ್ಕೊಟ್ಟು ಅಷ್ಟೊಳಗಡೆ ಕನ್ನಡನೂ ಕಲ್ತ್ಕೊತಾನೆ ಓದು ಕೂಡ ಕಂಪ್ಲೀಟ್ ಆಗುತ್ತೆ ಯಾಕಂದರೆ ಎಕ್ಸಾಮ್ ನಡೀತದೆ ಪಾಪ ಹುಡುಗನಿಗೆ ಎಕ್ಸಾಮ್ ನೆಡ್ಕೊಂಡ್ರೆ ಆ್ಯಕ್ಟಿಂಗ್ ಮಾಡಿಕೊಂಡು ಆ ಕಡೆ ನಿದ್ದೆ ಇಲ್ಲ ಈ ಕಡೆ ಓದಬೇಕು ಈ ಕಡೆ ಆ್ಯಕ್ಟಿಂಗ್ ಮಾಡಬೇಕು ಇದರಲ್ಲಿ ಸ್ಟಾರ್ಟಿಂಗು ನೀವು ನಮ್ಮೆಲ್ಲ ಆ್ಯಕ್ಟ್ ಮಾಡಬೇಕಾದ್ರೆ ಏನಿದೆ ಫುಲ್ ಬಾಯಗೆಲ್ಲ ಔಟ್ ಆಗಿದೆ ಕಣ್ಣಿಗೆಲ್ಲ ಆಗಿದೆ ನಿಜವಾಗ್ಲೂ ಬ್ಲಡ್ ಅಂತ ಭಯ ಪಟ್ಬಿಟ್ಟಿದ್ದಾನೆ ಇದು ನಿಜವಾಗ್ಲೂ ಬ್ಲಡ್ ಅಲ್ಲ ಇದು ಓಕೆ ಅಂತೇಳಿ ಆವಾಗ ಸಮಾಧಾನ ಮಾಡಿ ಎಲ್ಲ ತಗೊಂಡು ಬಂದಿದ್ದೀವಿ ಸರ್ ಈಗ ಇಪ್ಪತ್ತೈದನೇ ತಾರೀಕು ನಮ್ಮ ಸರು ಮತ್ತು ಅವ್ರ ಬ್ರದರ್ ಎಲ್ಲ ಸೇರಿಕೊಂಡು ಸಿನ್ಮಾ ಮಾಡಬೇಕಂತ ಒಂದು ದೊಡ್ಡ ನಿರ್ಧಾರ ಮಾಡಿದ್ದಾರೆ ಸರ್ ಯಾವಾಗ ಸರ್ ಇಲ್ಲ ಸರ್ ಇಲ್ಲ ನಾವು ಕುತ್ಕೊಂಡು ಡಿಸ್ಕಷನ್ ಮಾಡ್ಕೊಂಡು ಮೇಲೆ ಇಲ್ಲ ಸರ್ ಅದು ಒಂದಷ್ಟು ನಾನು ಗಂಡು ಹುಡುಗಂಗೆ ಅಂತ ಅದು ಒಂದಷ್ಟನ್ನು ನಾನು ಅಂಚೂ ಚೇಂಜಸ್ ಮಾಡಿಕೊಂಡೆ ಡಬ್ಬಿಂಗಲ್ಲಿ ಒಂದು ಸ್ವಲ್ಪ ಚೇಂಜಸ್ ಮಾಡಿಕೊಂಡೆ ಅವರಿಗೆ ಕನ್ನಡ ಬರಲ್ಲ ಸರ್ ಸೊ ಹಾಗಾಗಿ ಇಲ್ಲ ಸರ್ ಹಾಗೆಲ್ಲ ಮಾಡೋಕ್ಕಾಗಲ್ಲ ಯಾಕಂದರೆ ಅವರಿಗೆ ಹೇಳ್ಕೊಡ್ತೀವಿ ಹೇಳ್ಕೊಟ್ಟು ಮಾಡಿಸ್ತೀನಿ ಸರ್ ಇಲ್ಲ ಸರ್ ಖಂಡಿತ ಹಾಂ ಸರ್ ಖಂಡಿತ ಸರ್ ಖಂಡಿತ ಸರ್ ನಾನು ಅದಕ್ಕೋಸ್ಕರ ಹಾ ಸರ್ ಅದಕ್ಕೋಸ್ಕರನೇ ನಾನು ಶಾರ್ಟ್ ಮೂವಿ ಅಂತ ಮಾಡಿದ್ದು ಶಾರ್ಟ್ ಮೂವಿ ಆದ್ರೆ ಒಂದು ಸ್ವಲ್ಪ ಯೂಟ್ಯೂಬಲ್ಲಿ ಅಲ್ಲಿ ನೋಡೋರೆಲ್ಲ ಓಕೆ ಫಸ್ಟ್ ಅಲ್ವಾ ಬಿಡು ಅನ್ಕೋತಾರೆ ಬಟ್ ಸಿನಿಮಾ ಅಂತ ಬಂದಾಗ ಗೊಟ್ಟೆಂತ ರೂಪಾಯಿ ಇವ್ರ ಹತ್ರ ಸಿನಿಮಾಗ್ ದುಡ್ಡು ಹಾಕ್ಸ್ಬಿಟ್ಟು ಅಹ್ ಅದನ್ನ ಕೆಟ್ಟೆಸರು ತಗೋಳೋದ್ಕೆ ಪ್ರತಿಯೊಬ್ಬ ಡೈರೆಕ್ಟರ್ ಮೇಲೂ ಒಂದು ಜವಾಬ್ದಾರಿ ಇರುತ್ತೆ ಯಾಕಂದ್ರೆ ಅಪ್ಪಾಜಿ ಅಂತ ದಿಗ್ಗಜರುಗಳೆಲ್ಲ ಎಷ್ಟೋ ಜನ ದೊಡ್ಡ ಡೈರೆಕ್ಟರ್ ಎಲ್ಲ ಇರ್ತಾರೆ ಏನಕ್ಕೆ ಬೇಕಾಗಿತ್ತು ಇವಳಿಗೆ ಅಂತನ್ನ ಕೆಟ್ಟ ಹೆಸರು ತಗೊಳ್ಳೋದು ಬೇಡ ಅಂತ ಹೇಳಿನಿ ನಾನು ಶಾರ್ಟ್ ಮೂವಿಗೆ ಹೋಗಿರೋದು ಸರ್ ನಾನು ಅವ್ನು ಕಲೀಲಿ ಅನ್ನೋದಕ್ಕೋಸ್ಕರನೇ ಶಾರ್ಟ್ ಮೂವಿಗೆ ಹೋಗಿರೋದು ಸರ್ ಸರ್ ಅವನಿಗೆ ಇವಾಗ ಎಕ್ಸಾಮ್ ನಡೀತಾ ಇದೆ ಇನ್ನು ಒನ್ ಆ್ಯಂಡ್ ಹಾಫ್ ಮಂತ್ ಅವ್ನಿಗೆ ಎಕ್ಸಾಮ್ ಇರುತ್ತೆ ಎಕ್ಸಾಮ್ ಮುಗಿದ ಮೇಲೆ ನಾವೇನು ಅಂದರೆ ಈಗ ಸ್ಟಾರ್ಟ್ ಮಾಡಿ ಟೂ ಟೂ ಡೇಸ್ ಅಷ್ಟೇ ಶೂಟಿಂಗ್ ಮಾಡಿಬಿಟ್ಟು ಸ್ಟಾಪ್ ಮಾಡಿ ನಾನು ಅವನಿಗೆ ಏನಿದ್ರು ಟ್ರೈನ್ ಅಪ್ ಮಾಡೋಕೆ ಹೋಗ್ತೀನಿ ಅಷ್ಟರೊಳಗಡೆ ನಾವು ಬೇರೆದು ಏನಾದರೂ ಪೋರ್ಷನ್ಸ್ ಕಂಪ್ಲೀಟ್ ಮಾಡ್ಕೋತೀವಿ ಅವನಿಗೆ ಸ್ವಲ್ಪ ಕನ್ನಡನೇ ಪಕ್ಕ ಬರಲಿ ಅನ್ನೋ ಥರ ಆ್ಯಕ್ಟಿಂಗ್ ಬರಲಿ ಅನ್ನೋ ಥರ ನಾವು ನಾವು ಹೇಳ್ಕೊಡೋದಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ ಸರ್ ಒಬ್ರಿಗೆ ಹೇಳಿದ್ದೀನಿ ಆ್ಯಕ್ಟಿಂಗ್ಗೆ ಅಂತ ಹೇಳಿ ಒಬ್ಬರು ಕಿಶೋರ್ ಸರ್ ಅಂತ ಇದ್ದಾರೆ ಅವ್ರಿಗೆ ಹೇಳಿ ನಾನು ಮಾಡಿಸ್ತಾ ಇದ್ದೀನಿ ಸರ್ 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 ಅದು ಒಂದು ಮೂರು ಸಿನಿಮಾ ಮೂರು ಟೈಟ್ಲ್ ಎತ್ತಿಟ್ಕೊಂಡಿದ್ದೀವಿ ಆ ಸಿನಿಮಾಗೆ ಯಾವುದು ಹೊಂದುತ್ತೆ ಅದನ್ನು ನಾವು ಇಟ್ಕೊಂಡ್ರು ಸರ್ ಇಪ್ಪತ್ತನೇ ತಾರೀಕಿಗೆ ರಿಜಿಸ್ಟರ್ ಆಗುತ್ತೆ ಸರ್ ಹಾಂ ಸರ್ ಸರ್ ಎಲ್ಲ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಆಗಿದೆ ಕಾನ್ಸೆಪ್ಟ್ ಬಂದು ಸರ್ ಪೊಲೀಸಿಗೆ ಸಂಬಂಧಪಡುತ್ತೆ ಸೊ ಅಂದರೆ ಪೊಲೀಸ್ಗೂ ಸಂಬಂಧಪಡುತ್ತೆ ಹಾಗೆಯೇ ಒಂದು ಹೆಣ್ಣುಮಕ್ಕಳಾಗ್ಬೋದು ಗಂಡು ಮಕ್ಕಳಾಗ್ಬೋದು ಎಲ್ಲ ಅವ್ರ ಮೇಲೂ ಒಂದು ಫ್ಯಾಮಿಲಿ ಕಾನ್ ಕಾನ್ಸೆಪ್ಟಾಗೂ ತೊಗೊಂಡೋಗಿದ್ದೀನಿ ಕಮರ್ಷಿಯಲ್ಲ ತೊಗೊಂಡೋಗಿದ್ದೀನಿ ಸರ್ ಒಟ್ಟು ಟೋಟಲ್ ಹೌದು ಸರ್ ಹೌದು ಸರ್ ಆ್ಯಕ್ಷನ್ ಹೀರೋ ಆಗಿ ತೊಗೊತಾ ಇದ್ದೀನಿ ಸರ್ ಹಾಂ ಇಪ್ಪತ್ತೈದರಿಂದ ಮುಹೂರ್ತ ಆಗುತ್ತೆ ಸರ್ ಮೂರ್ತವಾಗಿ ಒಂದು ಟೂ ಡೇಸ್ ಶೂಟಿಂಗ್ ಆಗುತ್ತೆ ಯಾಕಂದರೆ ಅವನಿಗೆ ಒಂಚೂರು ಎಕ್ಸಾಮ್ ಇದೆಯಲ್ಲ ಅದೆಲ್ಲ ಅಂತ ಹೇಳಿ ಸ್ವಲ್ಪ ನಿಧಾನಕ್ಕೆ ತೊಗೊಂಡು ಹೋಗೋಣ ಅಂತ ಹೇಳಿ ಪ್ಲಾನ್ ಹಾಂ ಸರ್ ಹಾಂ ಸರ್ ಖಂಡಿತ ಸರ್ ಹಾಂ ಸರ್ ಹಾಂ ಸರ್ ಹಾಂ ಸರ್ ಹಾಂ ಸರ್ ಶ್ರೀ ಗುರು ನಮಃ ಎಲ್ಲರಿಗೆ ನಮಸ್ಕಾರ ಎಲ್ಲ ಹಿರಿಯರಿಗೆ ಗಣ್ಯರಿಗೆ ನಾತ ಅಭಿಮಂದನ ನಾನು ಈ ತರ ಕನ್ನಡದಲ್ಲಿ ಮಾತಾಡೋದಕ್ಕೂ ತುಂಬಾ ಕಷ್ಟ ಇದೆಲ್ಲರಿಗೂ ಅಂದೆ ಸ್ಪಷ್ಟವಾಗಿ ಮಾತಾಡ್ತೀನೋ ಇಲ್ಲೋ ಅಂತ ಒಂದು ಸಂದೇಹದಿಂದ ಮಾತಾಡ್ತಾ ಇದ್ದೀನಿ ದಯವಿಟ್ಟು ಕ್ಷಮಿಸಿ ಏನಾದರೂ ತಪ್ಪವಾಗಿ ಮಾತಾಡಿದೆ ಅಂದರೆ ಈಗ ಫಸ್ಟ್ ಈ ಮೂವಿ ತೆಗಿಬೇಕಂತ ನಮ್ಮ ಅಣ್ಣನ ಮಗನ ಇದು ಮಾಡಿ ಹೀರೋ ಮಾಡಬೇಕಂತ ದೇಶದಲ್ಲಿ ಮಾಡಿರೋದು ರತ್ನಮಾಲಾ ಮೇಡಮ್ ಅವರು ನಮಗೆ ಫಸ್ಟ್ ಪರಿಚಯ ಮಾಡಿಕೊಟ್ಟಿದ್ದರು ಗೌರಿಶ್ರೀ ಮೇಡಮ್ ಅವ್ರಿ ನಾವು ವಿತಿನ್ ಒನ್ ಮಂತಲ್ಲಿ ಈ ಪಿಕ್ಚರ್ ತೆಗಿತೀವಿ ಅಂತ ಹೇಳಿ ನಾವು ಅನ್ಕೊಂಡಿಲ್ಲ ಬಟ್ ಸಕ್ಸಸ್ಫುಲ್ಲಿ ವಿ ಹವ್ ಕಂಪ್ಲೀಟೆಡ್ ಅವರ್ ದಿಸಿಂಗ್ ಮೂವಿ ಥ್ಯಾಂಕ್ಸ್ ಟು ಎವ್ರಿಬಡಿ ಆ್ಯಂಡ್ ಇಪ್ಪತ್ತೈದನೇ ತಾರೀಕು ನಾವು ಹೊಸ ಪಿಕ್ಚರ್ಗು ಇದು ಮಾಡ್ತಾಯಿದ್ವಿ ಅನೌನ್ಸ್ಮೆಂಟ್ ಮಾಡ್ತೀವಿ ಸಾರಿ ಆ ಮಗನೇ ಹೀರೋ ಸರ್ ನಮ್ಮ ಮಗನೇ ಹೀರೋ ಇನ್ನೊಂದು ಸಿನಿಮಾ ತೆಗಿತಾ ಇದ್ವಿ ಇಪ್ಪತ್ತೈದೋ ತಾರೀಕು ಸ್ಟಾರ್ಟ್ ಮಾಡ್ತಾ ಎಲ್ಲರಿಗೂ ನಮಸ್ಕಾರ ನಮ್ಮ ಓಂ ಸಾಯಿ ಪ್ರಕಾಶ್ ಅವರಿಗೆ ಪಾದಾಮ ನಮಸ್ಕಾರ ಮಾಡಿ ಮಾತಾಡ್ತಿದ್ದೀನಿ ನಿಜ ಹೇಳಬೇಕು ಅಂದೆ ಒಬ್ಬ ನಿರ್ದೇಶಕ ಈಗ ಆಕೆ ಹೇಳಿದ ಸಿನ್ಮಾದಲ್ಲೇ ಹೇಳಿದ್ದಾರೆ ಆ ಸಿನಿಮಾದಲ್ಲಿ ಒಬ್ಬ ನಿರ್ದೇಶಕ ಆದವರು ತಾನು ಬರೆದಂಥ ಕಥೆನ ನಿರ್ಮಾಪಕಿಗೆ ಹೇಳಬೇಕು ಆ ಕತೆ ಅವರು ಒಪ್ಪಬೇಕು ಅದಕ್ಕೆ ದನ ಹಾಕಬೇಕು ಅಂತ ಇಷ್ಟೆಲ್ಲ ಪ್ರಯತ್ನ ಮಾಡ್ತಾರೆ ಅದನ್ನು ಗೌರಿಶ್ರೀ ಅವರು ಇದರಲ್ಲಿ ಚಿತ್ರದಲ್ಲಿ ಹೇಳಿದ್ದಾರೆ ಆದರೆ ಎಲ್ಲ ನಿರ್ದೇಶಕರು ಎಷ್ಟು ಕಷ್ಟಪಡ್ತಿದ್ದಾರೆ ಆದರೆ ಆ ನಿರ್ದೇಶಕರ ಜೊತೆಗೆ ನಮ್ಮ ಕಲಾವಿದರನ್ನ ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಅವ್ರು ಶೂಟ್ ಮಾಡೋದಿದಿಲ್ಲ ಇನ್ನೂ ಕಷ್ಟ ಒಬ್ಬರು ಡೇಟ್ ಕೊಟ್ಟರೆ ಇನ್ನೊಬ್ಬರು ಡೇಟ್ ಕೊಡೋಲ್ಲ ಇನ್ನೊಬ್ಬರು ಡೇಟ್ ಕೊಡೋ ಮತ್ತೊಬ್ಬರ ಡೇಟ್ ಕೊಡೋಲ್ಲ ಎಲ್ಲ ಥರ ತೊಂದರೆ ಇದೆ ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗುವಂಥದ್ದು ನಿರ್ದೇಶಕರು ಅದು ನಮ್ಮ ಗೌರಿಶ್ರೀ ಮಾಡಿದ್ದಾರೆ ನಮ್ಮ ಗೌರಿಶ್ರೀಗೆ ಎಷ್ಟು ಧನ್ಯವಾದ ಹೇಳೋದು ಸಾಲಲ್ಲ ಗೌರಿಶ್ರೀ ಹೀಗೆ ಇನ್ನು ಹೆಚ್ಚು ಹೆಚ್ಚು ಸಿನಿಮಾ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ ನಮಸ್ಕಾರ ಥ್ಯಾಂಕ್ ಯು ಮೇಡಮ್ ಕುಳಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಾದ ಓಂ ಸಾಯಿ ಪ್ರಕಾಶ್ ಸರ್ ಅವರು ಪದಕ್ಕೆ ನಮಸ್ಕಾರ ಮಾಡ್ತಾ ನನ್ನ ಗುರುಗಳವರು ನಂತರ ಈ ಚಿತ್ರದಲ್ಲಿ ಹಿರಿಯ ನಟಿ ಆದ ಭಾಗ್ಯಶ್ರೀ ಅವರೇ ಹೀರೋ ಹೀರೋ ಅವರೇ ಆಮೇಲೆ ಕಳ್ಳನಟ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಿಲ್ಲ ನೀವು ಆಮೇಲೆ ನಿರ್ದೇಶಕಿ ಗುರುಶ್ರೀ ಅವರೇ ನಿರ್ಮಾಪಕರಾದ ವರ್ಮ ಅವರೇ ಅವರ ಸಹೋದರರೇ ಎಲ್ಲದಕ್ಕೂ ಹೆಚ್ಚಾಗಿ ಇಲ್ಲಿ ನಡೆದಿರ್ತಕ್ಕಂಥ ಪತ್ರಿಕಾ ಮಿತ್ರರೇ ಮಾಧ್ಯಮದವರೇ ಹಾಗೂ ಚಿತ್ರರಂಗದ ಅನ್ನದಾತರೇ ನಿಮ್ಮೆಲ್ಲರಿಗೂ ನಮಸ್ಕಾರ ಈ ಏನು ಆಕ್ರೋಶ ಆಕ್ರೋಶ ಅಂತ ಏನು ಟೈಟ್ಲ್ ಇಟ್ಟಿದ್ದಾರೆ ಗೌರಿಶ್ರೀ ಅವರು ಅದು ಅವರ ಹಾಗೂ ನಿರ್ಮಾಪಕರ ಪಾಲಿಗೆ ಹೀರೋ ಹೀರೋಯಿನ್ ಎಲ್ಲರ ಪಾಲಿಗೆ ಈ ಚಿತ್ರರಂಗದ ವಿಶೇಷ ಆಗಲಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಆಕ್ರೋಶ ಅದೊಂದು ವಿಶೇಷ ಆಗಲಿ ಚಿತ್ರರಂಗದಲ್ಲಿ ಅಂತ ಹೇಳ್ತೇನೆ ಇಷ್ಟಪಡ್ತೀನಿ ಗೌರೀಶ್ರೀ ಅವರು ಈ ಏನು ಈ ಮೂವತ್ತು ನಿಮಿಷ ತುಣುಕು ಏನು ನಾವು ಹೇಳ್ತೀವಿ ಅದು ಎಲ್ಲ ತಂದುಬಿಟ್ಟಿದ್ದಾರೆ ಕೂಡ್ದು ಗಾಡಿ ಓಡಿಸ್ಬಾರ್ದು ಆಮೇಲೆ ಚಿತ್ರರಂಗದಲ್ಲಿ ನಿರ್ದೇಶಕನ ಒಂದು ಕಷ್ಟ ಹೇಳಿದ್ದಾರೆ ಅವರು ನಿರ್ದೇಶಕ ಎಷ್ಟು ಕಷ್ಟಪಡ್ತಾನೆ ಒಬ್ಬ ಜಡಿ ಬಗ್ಗೆ ಎಷ್ಟು ಕಷ್ಟ ಇದೆ ಅದು ಹೇಳಿದ್ದಾರೆ ಆಮೇಲೆ ಮರತಾಯಿ ಧೋರಣೆ ಅದು ತಂದಿದ್ದಾರೆ ಆಮೇಲೆ ಅಣ್ಣಾದನೂ ತನ್ನ ತಂಗಿಗೆ ಯಾವ ರೀತಿ ಕಾಪಾಡಬೇಕು ಒಂದು ಇದು ಅದನ್ನು ಅದು ಜವಾಬ್ದಾರಿ ತಂದಿದ್ದಾರೆ ಈ ರೀತಿ ಒಂದೇ ಚಿತ್ರದಲ್ಲಿ ಎಲ್ಲ ವಿಷಯಗಳನ್ನು ಅಡ್ಕ ಮಾಡಿದ್ದಾರೆ ಆಮೇಲೆ ವಿಲನ್ ಒಬ್ಬ ತನ್ನ ಸ್ವಾರ್ಥಕ್ಕೋಸ್ಕರ ಪರ ಹೆಂಗಸನ್ನು ಯಾವ ರೀತಿ ಉಪಯೋಗಿಸ್ಕೊಳೋದನ್ನು ತಳಿತಾನೆ ಅನ್ನೋದನ್ನು ಅದೂ ತಂದಿದ್ದಾರೆ ಒಂದೇ ಮೂವತ್ತು ನಿಮಿಷದಲ್ಲಿ ಎಲ್ಲ ತಂದಿರೋದು ಒಂದು ವಿಶೇಷ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾ ಸಕ್ಸಸ್ ಆಗಲಿ ನಮ್ಮ ಗುರುಗಳು ಹೇಳೋ ರೀತಿ ಸಿನ್ಮಾ ಎಲ್ಲರೂ ಮಾಡ್ತಾರೆ ಎಲ್ಲರೂ ಸಿನಿಮಾ ಮಾಡ್ತಾರೆ ಆದರೆ ಕೆಲವರು ಗೆಲ್ತಾರೆ ಎಲ್ಲರೂ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಎಲ್ಲರೂ ಗೆಲ್ಲಬೇಕು ಅಂದರೆ ಮಾಡ್ತಾರೆ ಆ ಪ್ರಯತ್ನದಲ್ಲಿ ನಮ್ಮ ತಿಮ್ಮಕ್ಕುರಾದ ವರ್ಮ ಸಾರು ಪ್ರಯತ್ನ ಇಟ್ಟಿದ್ದಾರೆ ಅವರ ಮಗ ಹೀರೋ ಹೇಳಿ ಯಶ್ ಯಶವಂತ ಯಶವಂತು ಯಶಸ್ಸಿಗಲಿ ನಾನು ನಾನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ಈ ಚಿತ್ರ ಎಲ್ಲರ ಮುಂದೆ ಮುದ್ದೆ ಬರಲಿ ಈಗ ಇಪ್ಪತ್ತೈದನೇ ತಾರೀಕು ಮುಹೂರ್ತ ಇದೆ ಅಂತ ಹೇಳ್ತಾ ಈ ಚಿತ್ರದ ಮುಹೂರ್ತ ಇದು ಆರಂಭ ಅಂತ್ಯ ಇನ್ನೂ ಅದ್ಭುತವಾಗಿರಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅದ್ಭುತವಾಗಿ ಬರ್ತಾ ಇದೆ ಇದ್ದೆ ಗೌರೀಶ್ರೇವರೇ ಇದು ನಿಮ್ಮ ಎಂಟನೇ ಚಿತ್ರನ ಎಂಟನೇ ಚಿತ್ರ ಅಂತ ಇದು ಏಳನೇ ಚಿತ್ರ ಈಗ ಮಾಡ್ತಾ ಇರೋದು ನೆಕ್ಸ್ಟು ಎಂಟು ಚಿತ್ರಗಳನ್ನು ಮಾಡಿದ್ದಾರೆ ಇದು ಅದ್ಭುತ ಚಿತ್ರ ಆಗಲಿ ಅವರ ಜೀವನದ ಯಶವಕ್ಕಾದಿಯಲ್ಲಿ ಇದೊಂದು ಯಶಸ್ಸು ಸಿಗಲಿ ಅಂತ ನಾನು ದೇವರಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ನಮಸ್ಕಾರ ಓಂ ಶ್ರೀ ಸಾಯಿರಾಮ್ ಮಾತಾಡಬೇಡಿ ಯಾರೇ ಏನೇ ಮಾಡಿದ್ರು ನಾವು ವಿಶ್ ಮಾಡಬೇಕು ಬೆಸ್ಟ್ ಹಾಕ್ಲಿಕ್ಕೆ ಹೇಳಲೇಬೇಕು ಯಾಕಂದ್ರೆ ಯಾವ ಹೊತ್ತಲ್ಲಿ ಯಾವ ಹಾವಿರುತ್ತೋ ಯಾರಿಗೆ ಗೊತ್ತಾಗಲ್ಲ ಬಿಡುಗಡೆ ಆದಮೇಲೆ ಸಕ್ಸಸ್ ಮೇಲೆ ಜನ ಆಶೀರ್ವಾದ ಮಾಡಿದ ಮೇಲೆ ಗೊತ್ತಾಗತ್ತೆ ಅಲ್ಲಿವರೆಗೂ ನಾವು ನಾವು ಚೆನ್ನಾಗಿ ಮಾಡಿದ್ದೀವಿ ಅಂತಾನೆ ಎಂಕರೇಜ್ ಮಾಡಬೇಕು ಬಟ್ ನಿಜ ಹೇಳಬೇಕಂದ್ರೆ ನಿರ್ದೇಶಕಿ ಗೌರಿಶ್ರೀ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೀರೋ ತುಂಬ ಇಮೋಷನಲ್ ಆಗಿ ಕ್ಲೈಮ್ಯಾಕ್ಸ್ ಎಲ್ಲ ತುಂಬಾ ಚೆನ್ನಾಗಿ ವರ್ಕೌಟ್ ಮಾಡಿದ್ದಾರೆ ಈ ಪ್ರಪಂಚದಲ್ಲಿ ಕೆಟ್ಟ ತಾಯಿ ಇರಲ್ಲ ಅಂತ ನಾವು ಅನ್ಕೊಂತೀವಿ ಅದೇ ಆ ಕಾಲ ಈ ಕಾಲದಲ್ಲಿ ಆ ತಾಯಿಯೂ ಪದಕ್ಕೆ ಅರ್ಧ ಹೋಗ್ತಾ ಇದೆ ಸಮಾಜದಲ್ಲಿ ನಾವು ನೋಡ್ತಾ ಇರುವಾಗ ನಮ್ಗೆ ಬೇಜಾರಾಗತ್ತೆ ಈ ರೀತಿ ಇರ್ತಾರ ಅಂತ ಈಗ ನಿಜ ಹೇಳ್ಬೇಕಂದ್ರೆ ಸೋಶಿಯಲ್ ಮೀಡಿಯಾ ಎಷ್ಟು ಡೆವಲಪ್ ಆಯ್ತೋ ಅಷ್ಟು ಜನ ಹಾಳಾಗ್ತಾ ಇದಾರೆ ಯಾಕೆ ಈ ರೀತಿ ಅನ್ನೋದು ಅರ್ಥ ಆಗಲ್ಲ ತಪ್ಪು ಮಾಡಿದ ಮೇಲೆ ತಪ್ಪು ಮಾಡಿದೀವಿ ಅಂತ ತಿಳ್ಕೊಂಡು ಪ್ರಯೋಜನ ಏನಿಲ್ಲ ತಪ್ಪು ಮಾಡದೇ ಇರಬೇಕು ಅದು ಮನುಷ್ಯತ್ವ ಆ ಮನುಷ್ಯತ್ ಇರಬೇಕನ್ನದೇ ಗೌರಿಶ್ರೆ ಅವರ ಪ್ರಯತ್ನ ಅಂತ ನಾನು ಅನ್ಕೊಂಡಿದ್ದೀನಿ ನಾನು ತಪ್ಪು ಮಾಡಬಾರದು ಯಾರೂ ತಾಯಿ ಸ್ಥಾನದಲ್ಲಿರುವಂತವ್ರು ಯಾವತ್ತು ತಪ್ಪು ಮಾಡಬಾರದು ತಾಯಿ ಸ್ಥಾನ ಗೌರವ ಕೊಡಬೇಕು ಅನ್ನೋದು ನಿರ್ದೇಶಕಿ ಕಥಾ ರಚಿತೆಯಿಂದ ಗೌರಿಶ್ರೆ ಅವರ ಅಭಿಪ್ರಾಯ ಅಭಿಪ್ರಾಯ ನನಗೆ ತುಂಬಾ ಇಷ್ಟ ಆಯಿತು ಕಥಾವಸ್ತು ಚೆನ್ನಾಗಿದೆ ತುಂಬಾ ಸಿಂಪಲ್ ಆಗಿದ್ರು ಹೃದಯ ವಿದಾರಕವಾಗಿದೆ ಇವಾಗ ಜಾಸ್ತಿ ಬೇಕು ಡೋಸೇಜ್ ನಮ್ಮ ಕಾಲದಲ್ಲಿಷ್ಟು ಬೇಕಾಗಿರ್ಲಿಲ್ಲ ಯಾಕಂದ್ರೆ ಇವಾಗ ಸಮಾಜದಲ್ಲಿ ಎಲ್ಲ ನೋಡ್ತಾ ಇದಲ್ವ ಅದರಿಂದ ಹಾರ್ಷಾಗಿದ್ರೇನೆ ಜನರಿಗೆ ರೀಚ್ ಆಗುತ್ತೆ ಅಂತ ನಾನು ಕೊಟ್ಟಿದ್ದೀನಿ ಎಲ್ಲ ಕಲಾವಿದರು ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಗುರುರಾಜ ಹೊಸಕೋಟೆ ಬಗ್ಗೆ ಹೇಳಬೇಕಾಗಿಲ್ಲ ನಮ್ಮ ಭಾಗ್ಯಶ್ರ ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ ಸೀನಿಯರ್ ಕಲಾವಿದರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು ನಾಯಕ ನಟ ವೆರಿ ಗುಡ್ ಓಪನಿಂಗ್ ಇದೊಂದು ಫ್ಯಾಮಿಲಿ ಪಿಕ್ಚರ್ ಎಲ್ಲ ಸೇರಿ ನಿಮ್ಮ ಕುಟುಂಬದವರೆಲ್ಲ ಸೇರಿ ಅವ್ರ ನಾಯಕ ನಟನಾಗಿ ನಿಲ್ಲಿಸ್ಬೇಕನ್ನೋ ಆಸೆ ಇದೆ ಅಲ್ವಾ ಅದು ತುಂಬ ಖುಷಿ ಆಗತ್ತೆ ಯಾಕಂದರೆ ಡಾಕ್ಟರ್ ಮಗನ ಡಾಕ್ಟರ್ ಆಗ್ತಾ ಇದ್ದಾರೆ ಅದೇ ರೀತಿ ನೀವೆಲ್ಲರೂ ನಿಮ್ಮ ಮಗನ ಯಾಕೆ ಆಕ್ಟ್ ಮಾಡಬಾರದು ಅನ್ನೋ ಒಂದು ಆಸೆ ನಿಮಗಿತ್ತು ಒಳ್ಳೇದಾಗಲಿ ಯಾಕಂದರೆ ರಾಜ್ಕುಮಾರ್ ಅವರು ಅವ್ರ ಮಕ್ಕಳ ನಾಯಕ ಟ್ರೈ ಮಾಡಿದ್ದಾರೆ ಎಲ್ಲರಿಗೂ ಆಸೆ ಇರುತ್ತೆ ನನ್ನ ಮಗನ ನಾಯಕ ನಟ ನೋಡ್ಬೇಕು ನಮ್ಮನೇ ಕಲಾವಿದರು ಇಲ್ಲ ಅಂತ ಆಸೆ ಇರುತ್ತೆ ನಿಮ್ಮ ಕುಟುಂಬದವರೆಲ್ಲರಿಗೂ ನಾನು ಥ್ಯಾಂಕ್ಸ್ ಹೇಳ್ತೀನಿ ನೀವೆಲ್ಲ ಸೇರಿ ಅವ್ರನ್ನ ಎಂಕರೇಜ್ ಮಾಡಿದಿರಿ ಎಲ್ಲರಿಗೂ ನಿಮ್ಮ ದೊಡ್ಡ ಕುಟುಂಬ ಒಳ್ಳೇದಾಗ್ಬೇಕು ಏನಂದ್ರೆ ನಮ್ಮ ಆಸೆ ಏನಿರುತ್ತೋ ಅವಕಾಶ ಇರುವಾಗ ನಾವು ಆಸೆ ತೀರ್ಸ್ಕೋ ತಪ್ಪೇನಿಲ್ಲ ಈಗಂತೂ ಇವರೇ ಮಾಡಬೇಕು ಅವರೇ ಏನಿಲ್ಲ ಚೆನ್ನಾಗಿ ಮಾಡಬೇಕಷ್ಟೆ ಯಾಕಂದ್ರೆ ಇಂಡಿಯಾದಲ್ಲೇ ಮಲಯಾಳ ರಂಗದವರು ದೇ ಆರ್ ಡಾಮಿನೇಟಿಂಗ್ ದಿ ವರ್ಲ್ಡ್ ಹೇಳ್ಬೇಕಂದ್ರೆ ಹಿಂದಿಗಿಂತನೂ ತೆಲುಗು ಕನ್ನಡ ತಮಿಳುಕಿಂತನೂ ಅವರು ತುಂಬಾ ಅದ್ಭುತವಾಗಿ ಚಿತ್ರಗಳು ಮಾಡ್ತಾ ಇದ್ದಾರೆ ಅಂದರೆ ಕಂಟೆಂಟ್ ಓರಿಯಂಟೆಡ್ ಫಿಲಿಮ್ಸ್ ಅವ್ರು ಜಾಸ್ತಿ ಮಾಡ್ತಾ ಇದ್ದಾರೆ ಸಕ್ಸಸ್ ರೇಟ್ ಅವರು ಜಾಸ್ತಿ ಇದೆ ಕೋಆಪರೇಷನ್ ಚೆನ್ನಾಗಿದೆ ನಾಯಕರಾಗಬಹುದು ನಿರ್ಮಾಪಕರಾಗಬಹುದು ಎಲ್ಲರೂ ಒಂದು ತುಂಬ ಒಳ್ಳೆಯ ಉದ್ದೇಶ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ರು ಅವರೆಲ್ಲ ಎಲ್ಲೋ ನಮ್ಗೆ ನೋವು ಆಗತ್ತೆ ಆ ಥರ ನಾವು ಯಾಕೆ ಬೆಳೀತಾ ಇಲ್ಲ ಹಿಂದೆ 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 ಬಿದ್ದಿದೀವಿ ಅನ್ನೋದೊಂದು ನೋವಿದೆ ನನಗೆ ಬಟ್ ನಮ್ಮ ಕಾಲದಲ್ಲಿ ವಿ ಎಂಜಾಯ್ಡ್ ಎಲಾಟ್ ಆಡಿಯನ್ಸ್ಗೆ ಆಗ್ಬೋದು ನಿರ್ಮಾಪರ್ಗಾಗ್ಬೋದು ಕಲಾವಿದಗಾಗ್ಬೋದು ಹಂಚೆದಾರಕ್ಕಾಗಬಹುದು ಎಕ್ಸಿಬಿಟರ್ಸ್ಗಾಗಬಹುದು ಅಭಿಮಾನ ದೇವತೆಗಾಗ್ಬೋದು ವಿವನ್ ವೆರಿ ಗುಡ್ ಫಿಲಿಮ್ಸ್ ವಿ ಎಂಜಾಯ್ಡ್ ಲಾಟ್ ಪುನಃ ಅಂತ ಸೋನಯೋಗ ಬರಬೇಕಂತ ನಾನು ದೇವರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ನಮ್ಮ ಭಾಗ್ಯಶ್ರೀ ಗೌರಿಶ್ರೀ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ನಿಮ್ಮ ಪ್ರಯತ್ನ ಚೆನ್ನಾಗಿದೆ ಇದು ಪ್ರಾರಂಭ ಅಂತ ಹೇಳಿದಿರಿ ಪ್ರಯ ಪ್ರಯಾಣ ಮಾಡಿ ಮಾಡ್ತಾನೀರಿ ಮಾಡ್ತಾನೇರಿ ಒಳ್ಳೆ ಒಳ್ಳೆ ಚಿತ್ರಗಳು ಮಾಡಿ ಇಂಥ ನಿರ್ಮಾಪರು ಸಹಕಾರ ಇರುವಾಗ ಚೆನ್ನಾಗಿ ಮಾಡಿ ಅಷ್ಟೇ ಹೇಳೋದು ಗಾನ್ ಪೀಸ್ ಯು ಬೆಸ್ಟ್ ಆಫ್ ಲೆಂಡ್ ಥ್ಯಾಂಕ್ ಯು